Praise Lord. ಕರ್ತನ ನಾಮಕ್ಕೆ ಸ್ತೋತ್ರ ಉಂಟಾಗಲ್ಪಡಲಿ. ಪ್ರೀತಿಯುಳ್ಳ ದೈವಜನರೇ, ಯೇಸು ಕ್ರಿಸ್ತನ ಹೆಸರಿನಲ್ಲಿ ನಾನು ನಿಮ್ಮನ್ನು ವಂದಿಸುತ್ತೇನೆ. ಯೋಹಾನ 6ನೇ ಅಧ್ಯಾಯ 63ನೇ ವಚನದಲ್ಲಿ ವಾಕ್ಯ ಈ ರೀತಿಯಾಗಿ ಬರೆಯಲ್ಪಟ್ಟಿದೆ: ನಾನು ನಿಮಗೆ ಹೇಳಿರುವ ಮಾತುಗಳೇ ಆತ್ಮವಾಗಿಯೂ ಜೀವವಾಗಿಯೂ ಅವೇ ಎಂದು ವಚನ ಬರೆಯಲ್ಪಟ್ಟಿದೆ. ಅಂದರೆ ಪ್ರೀತಿಯುಳ್ಳ ದೈವಜನರೇ, ನಮ್ಮ ಕರ್ತನು ನಮಗೆ ಹೇಳಿರುವಂತಹ ಒಂದೊಂದು ಮಾತುಗಳು ನಮಗೆ ಏನಾಗಿವೆ? ಆತ್ಮವಾಗಿಯೂ ಜೀವವಾಗಿಯೂ ಇದೆ ಎಂದು ಕರ್ತನ ಆತ್ಮನು ಈ ಮುಂಜಾನೆ ವೇಳೆಯಲ್ಲಿ ಆತನು ನಮ್ಮನ್ನು ಏನ್ ಮಾಡುವವನಾಗಿದ್ದಾನೆ? ಬಲಪಡಿಸುವವನಾಗಿದ್ದಾನೆ. ಕರ್ತನ ಆತ್ಮನು ನುಡಿಯುವಂತಹ ಒಂದೊಂದು ಮಾತುಗಳು ನಮ್ಮನ್ನು ಏನ್ ಮಾಡುವಂಥದ್ದಾಗಿದೆ? ಬದುಕಿಸುವಂಥದ್ದಾಗಿದೆ, ಜೀವವನ್ನು ಕೊಡುವಂಥದ್ದಾಗಿದೆ. ಪ್ರೀತಿಯುಳ್ಳ ದೇವಜನರೇ, ನಾವು ಬದುಕಿಸುವಂತಹ ಕಾರ್ಯದಲ್ಲಿ ನಾವು ಇವತ್ತು ನಡೆದು ಹೋಗ್ತಾ ಇದ್ದೇವೆ, ಬದುಕಿನ ಮಾರ್ಗದಲ್ಲಿ ನಾವು ಇವತ್ತು ನಡೆದು ಹೋಗ್ತಾ ಇದ್ದೇವೆ ಅಂದರೆ ಕರ್ತನು ನಮ್ಮ ಜೀವಿತದಲ್ಲಿ ಕೊಂಡು ಬಂದಿರುವಂತಹ ಆತನ ಮಾತುಗಳೇ ಕಾರಣ. ಯಾವಾಗ ಕರ್ತನ ಮಾತುಗಳು ನಮ್ಮ ಜೀವಿತಗಳಲ್ಲಿ ಇಳಿಯಲ್ಪಟ್ಟಿತೋ, ಯಾವಾಗ ದೇವರ ಪ್ರಸನ್ನತೆ ನಮ್ಮ ಜೀವಿತಗಳಲ್ಲಿ ಸುರಿಯಲ್ಪಟ್ಟಿತೋ, ಆಗ ನಾವೇನಾಗಿದ್ದೆವು? ಬದುಕಿದೆವು. ಕರ್ತನ ಆತ್ಮನು ನಮ್ಮನ್ನು ಬದುಕಿಸಿ ನಡೆಸುವವನಾಗಿದ್ದಾನೆ. ಕರ್ತನು ನಮ್ಮ ಜೀವಿತದಲ್ಲಿ ನುಡಿಯುವಂತಹ ಒಂದೊಂದು ಮಾತುಗಳು ನಮಗೆ ಏನಾಗಿವೆ? ಆತ್ಮವಾಗಿಯೂ ಜೀವವಾಗಿಯೂ ಬಲವಾಗಿಯೂ ನಮ್ಮನ್ನು ಮುನ್ನಡೆಸತಕ್ಕದ್ದಾಗಿಯೂ ಇದೆ. ಸರಿ, ನಾವು ಪ್ರಾರ್ಥಿಸಿಕೊಳ್ಳೋಣ. ಅಪ್ಪ ಕರ್ತನೆ, ನಿಮಗೆ ಸ್ತೋತ್ರ ಸ್ವಾಮಿ. ಈ ಮುಂಜಾನೆ ವೇಳೆಯಲ್ಲಿ ಕರ್ತನೆ, ಈ ವಾಕ್ಯ ಭಾಗ ಸಂದೇಶವನ್ನು ನೋಡ್ತಾ ಇರುವಂತಹ ಜನಗಳನ್ನು ನೀನು ಸಂಧಿಸು ದೇವರೇ. ನಿನ್ನ ಜನರ ಜೀವಿತದಲ್ಲಿ ಸ್ವಾಮಿ ನಿನ್ನ ಕ್ರಿಯೆಯನ್ನು ಮಾಡಿ ಕರ್ತನೆ, ನಿನ್ನ ಮಾತುಗಳಿಗೆ ಅನುಸಾರವಾಗಿ ನಿನ್ನ ಮಕ್ಕಳನ್ನು ಬಲಪಡಿಸಿ ನಡೆಸುವುದಕ್ಕಾಗಿ ಸ್ತೋತ್ರ. ನಜರೇತಿನ ಯೇಸುವಿನ ನಾಮದಲ್ಲಿ ತಂದೆಯಾದ ದೇವರೇ, ಆಮೆನ್.